ಹಾಯ್ ಗೈಸ್, ಇನ್ನೇನು ಗಣೇಶ ಹಬ್ಬ ಬಂತು. ವಿಶ್ ಮಾಡೋಕ್ಕೆ, ಸ್ಟೇಟಸ್ ಹಾಕೋಕ್ಕೆ ಒಂದೊಳ್ಳೆ ಫೋಟೋ ಬೇಕಲ್ವಾ? ಅದಕ್ಕೆ ಇವತ್ತಿನ ಈ ವಿಡಿಯೋದಲ್ಲಿ ಕೇವಲ ಐದು ನಿಮಿಷದಲ್ಲಿ ಗಣೇಶನ ಜೊತೆಗೆ ನಿಮ್ಮ ವಿಶಸ್ ಫೋಟೋ ಹೇಗೆ ಎಡಿಟ್ ಮಾಡೋದು ಅಂತ ಹೇಳ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಗುರು, ಎಡಿಟ್ ಮಾಡೋಣ.
ಸೊ ಗೈಸ್, ಮೊದಲು ಪಿಕ್ಸಾರ್ಟ್ ಅನ್ನೋ ಅಪ್ಲಿಕೇಶನನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಆದ ಮೇಲೆ ಎಡಿಟ್ ಎ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಯಾವುದಾದರೂ ನಿಮ್ಮ ಹತ್ತಿರ ಬ್ಯಾಕ್ಗ್ರೌಂಡ್ ಇದ್ದರೆ ಅದನ್ನು ಇಲ್ಲಿ ಆ್ಯಡ್ ಮಾಡಿ. ನಿಮ್ಮ ಹತ್ರ ಬ್ಯಾಕ್ಗ್ರೌಂಡ್ ಇಲ್ವಾ? ಪಿಂಟ್ರೆಸ್ಟ್ ಅನ್ನೋ ಆ್ಯಪಲ್ಲಿ ಓಪನ್ ಮಾಡಿ, ನಿಮಗೆ ಸಾಕಷ್ಟು ಬ್ಯಾಕ್ಗ್ರೌಂಡ್ ಸಿಗ್ತವೆ. ಅದರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಿ, ಆರಾಮಾಗಿ ಎಡಿಟ್ ಮಾಡ್ಕೋಬೋದು. ಮಾಡಿದ ಮೇಲೆ ಕೆಳಗೆ ಸ್ಕ್ರೋಲ್ ಮಾಡಿ, ಆ್ಯಡ್ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರುವಂತಹ ಫೋಟೋ ಸೆಲೆಕ್ಟ್ ಮಾಡಿ. ಎಕ್ಸಾಂಪಲ್ ಗಣೇಶ್ ಫೋಟೋ, ಆಮೇಲೆ ನಿಮ್ಮ ಫೋಟೋ ಸೆಲೆಕ್ಟ್ ಮಾಡಿ. ಮೇಲ್ಗಡೆ ಆ್ಯಡ್ ಅನ್ನೋ ಆಪ್ಷನ್ ಇರುತ್ತೆ, ಸೊ ಅದನ್ನು ಕ್ಲಿಕ್ ಮಾಡಿ. ಆ್ಯಡ್ ಆದ ಮೇಲೆ ನಿಮ್ಮ ಫೋಟೋನ ಒಂದು ಕಡೆ ಸರಿಸಿಬಿಡಿ. ನಂತರ ಗಣೇಶ್ ಫೋಟೋ ಇದೆ ಅಲ್ವಾ, ಅದನ್ನು ಸೆಂಟ್ರ್ನಲ್ಲಿ ಸೆಟ್ ಮಾಡಿ. ಸೊ ಮಾಡಿದ ಮೇಲೆ ನೆಕ್ಸ್ಟ್ ನಿಮ್ಮ ಫೋಟೋನ ನಿಮಗೆ ಎಲ್ಲಿ ಚೆನ್ನಾಗಿ ಕಾಣಿಸುತ್ತೋ ಅಲ್ಲಿ ಸೆಟ್ ಮಾಡ್ಕೊಳ್ಳಿ. ಎಕ್ಸಾಂಪಲ್ ನಾನು ಈ ಥರ ಸೆಟ್ ಮಾಡಿದ್ದೀನಿ. ಇದು ಆದಮೇಲೆ ಕೆಳಗಡೆ ಟೆಕ್ಸ್ಟ್ ಅನ್ನೋ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಟೆಕ್ಸ್ಟ್ನ ಎಂಟ್ರ್ ಮಾಡಿ. ನಾನು ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಎಂಟ್ರ್ ಮಾಡ್ತಾಯಿದ್ದೀನಿ. ಸೊ ನೀವು ಏನಾದರೂ ಸ್ಪೆಷಲ್ಲಾಗಿ ಡಿಫ್ರೆಂಟಾಗಿ ಕೂಡ ಮಾಡ್ಕೋಬೋದು. ಎಂಟರ್ ಮಾಡಿದ ಮೇಲೆ ಮೇಲ್ಗಡೆ ರೈಟ್ ಮಾರ್ಕ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಇದನ್ನು ಸೈಜ್ ಅಲೈನ್ಮೆಂಟ್ ಮಾಡಿ. ಇದಾದಮೇಲೆ ಫಿಕ್ಸ್ ಮಾಡಿ ಮೇಲ್ಗಡೆ. ಇದಾದ ನಂತರ ನೆಕ್ಸ್ಟ್ ಕೆಳಗಡೆ ಸ್ಕ್ರೋಲ್ ಮಾಡಿ, ಸ್ಟೈಲ್ ಅನ್ನೋ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಮತ್ತು ರೈಟ್ ಸೈಡಿಗೆ ಸ್ಕ್ರೋಲ್ ಮಾಡಿ. ಇಲ್ಲಿ ಫಾಂಟ್ ಸೈಜಲ್ಲಿ ಅನ್ಬಾಕ್ಸಿಂಗ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ.
ನಂತರ ಈ ಥರ ಬರುತ್ತೆ. ಟೆಕ್ಸ್ಟ್ನ ಅಲೈನ್ಮೆಂಟ್ ಮಾಡಿ ಚೆನ್ನಾಗಿ, ನಮಗೆ ಎಲ್ಲಿ ಬೇಕೋ ಅಲ್ಲಿ ಚೆನ್ನಾಗಿ ಅಲೈನ್ಮೆಂಟ್ ಮಾಡಿದರೆ ನೀಟಾಗಿ ಕಾಣಿಸೋ ಥರ ಮಾಡ್ಕೊಳ್ಳಿ. ಮಾ ಇದಾದಮೇಲೆ ಇಲ್ಲಿ save as J P G ಅಂತ ಸೆಲೆಕ್ಟ್ ಮಾಡಿ. ಸೇವ್ ಮಾಡಿದ ಮೇಲೆ ಡೈರೆಕ್ಟಾಗಿ ಗ್ಯಾಲರಿಗೆ ಸೇವ್ ಆಗುತ್ತೆ. ಇನ್ನೂ ಇದೇ ಥರ ವೀಡಿಯೋಗಳಿಗಾಗಿ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ. Thank you for watching my YouTube channel.